Question number 10 ನೋಡಿ. ಕ್ವಶನ್ ನಂಬರ್ 10 ಅಲ್ಲಿ while travelling in a train with his friend, while travelling in a train with his friend, Rushil meets another man. ಆಯ್ತಾ? ಟ್ರೈನಲ್ಲಿ ಹೋಗ್ತಾ ಇದಾರಂತೆ. ಟ್ರೈನಲ್ಲಿ ಹೋಗ್ಬೇಕಾದ್ರೆ ರುಶಿಲ್, ಏನ್ ಸ್ಪೆಲ್ಲಿಂಗು ರುಶಿಲ್ದು? ಆಯ್ತಾ? ಟ್ರೈನಲ್ಲಿ ಹೋಗ್ಬೇಕಾದ್ರೆ Rushil meets another man. ರುಶಿಲು ಒಬ್ಬ ಮನುಷ್ಯನ, ಒಬ್ಬ ವ್ಯಕ್ತಿನ ಮೀಟ್ ಮಾಡ್ತಾನಂತೆ. ಆಯ್ತಾ? Rushil meets another man. Next ನೋಡಿ, whose mother is the wife of, whose mother is wife of Rushil father only son, Rushil father's only son, Rushil father's only son. ಆಯ್ತಾ? ಇದು Rushil father, Rushil father's only son. ಆಯ್ತಾ ಕೊಟ್ಟಿರೋದು. ಇನ್ನೊಂದ್ಸಲ ಕ್ವಶನ್ ರಿಪೀಟ್ ಮಾಡ್ತೀನಿ. While travelling in a train with his friend, while travelling in a train with his friend, friend ಜೊತೆಲಿ ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ Rushil meets a man, Rushil meets another man, Rushil meets another man, ಒಬ್ಬ ವ್ಯಕ್ತಿನ ನೋಡ್ತಾನಂತೆ. Whose mother is the wife of, whose mother is the wife of Rushil father only son, Rushil father's only son. ಆಯ್ತಾ? Next, how is the man related to Rushil, how is the man related to Rushil? ಇವನು ರುಶಿಲ್ಗೆ ಏನಾಗಬೇಕು ಅಂತ ಕೇಳಿದ. ಆಯ್ತಾ? ಇನ್ನೂ ಒಂದ್ಸಲ ಕ್ವಶನ್ ರಿಪೀಟ್ ಮಾಡ್ತೀನಿ ನೋಡಿ. While travelling in a train with his friend, Rushil meets another man whose mother is wife of Rushil father only son. Next, how is the man related to Rushil? ಈ ಮನುಷ್ಯ ರುಶಿಲ್ಗೆ ಏನಾಗಬೇಕು? ಆಯ್ತಾ? ನೋಡಿ, Rushil father only son, Rushil father only son ಅಂದ್ರೆ ಇವನೇ ರುಶಿಲು, ಇವನೇ Rushil. Rushil father only son, Rushil ಫಾದರ್ನ ಒಬ್ಬನೇ ಮಗ ಅಂದ್ರೆ ಇವನೇ ರುಶಿಲ್. ಆಯ್ತಾ? ರುಶಿಲ್ ಇವನೇ ರುಶಿಲ್ ಆಗ್ತಾನೆ. ಆಯ್ತಾ? ಇದು ರುಶಿಲ್ ಹೆಂಡತಿ ಆಗ್ತಾರೆ, ಇವನು ರುಶಿಲ್, ಇದು ರುಶಿಲ್ ವೈಫು. ಆಯ್ತಾ? ರುಶಿಲ್ ವೈಫ್ದು ಮಗ ಇವನು. ಆಯ್ತಾ? ರುಶಿಲ್ ವೈಫ್ದು ಮಗ ಇವನು. ಹಂಗಂದ್ರೆ ರುಶಿಲ್ ಹೆಂಡತಿಗೆ ಮಗ ಆದ್ರೆ ರುಶಿಲ್ಗೂ ಇವನು ಮಗ ಆಗಿರ್ತಾನೆ. ಆಯ್ತಾ? ರುಶಿಲ್ಗೂ ಇವನು ಮಗ ಆಗಿರ್ತಾನೆ.
ಋಷಿಲ್ ಇವನು ಮಗ ಆಗಿರ್ತಾನೆ. ಆಪ್ಷನ್ ಏನು ಬರುತ್ತೆ? Option A, option A. Question number 10 ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ತನ್ನ ಸ್ನೇಹಿತನೊಂದಿಗೆ ರೈಲಿನಲ್ಲಿ ಪ್ರಯಾಣಿಸುವಾಗ ಋಷಿಲ್ ಇನ್ನೊಬ್ಬ ವ್ಯಕ್ತಿಯನ್ನು ಭೇಟಿಯಾಗುತ್ತಾನೆ. ತನ್ನ ಸ್ನೇಹಿತನೊಂದಿಗೆ ರೈಲಿನಲ್ಲಿ ಪ್ರಯಾಣಿಸುವಾಗ ಋಷಿಲ್ ಇನ್ನೊಬ್ಬ ವ್ಯಕ್ತಿಯನ್ನು ಭೇಟಿಯಾಗುತ್ತಾನೆ. ಆಯ್ತಾ? ಋಷಿಲು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಒಬ್ಬ ವ್ಯಕ್ತಿನ ಭೇಟಿ ಆಗ್ತಾನೆ, ಒಬ್ಬ ವ್ಯಕ್ತಿನ ಮೀಟ್ ಮಾಡ್ತಾನೆ. ಆಯ್ತಾ? ಅವರ ತಾಯಿ, ಇವ್ರ ತಾಯಿ, ಅವರ ತಾಯಿ ಋಷಿಲ್ ತಂದೆಯ, ಅವರ ತಾಯಿ ಋಷಿಲ್ ತಂದೆಯ, ಅವರ ತಾಯಿ ಋಷಿಲ್ ತಂದೆಯ ಒಬ್ಬನೇ ಮಗನ ಹೆಂಡತಿ. ಋಷಿಲ್ ತಂದೆಯ ಒಬ್ಬನೇ ಮಗನ ಹೆಂಡತಿ. ಆಯ್ತಾ? ಕ್ವಶನ್ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ತನ್ನ ಸ್ನೇಹಿತನೊಂದಿಗೆ ರೈಲಿನಲ್ಲಿ ಪ್ರಯಾಣಿಸುವಾಗ ಋಷಿಲ್ ಒಬ್ಬ ವ್ಯಕ್ತಿಯನ್ನ ಭೇಟಿಯಾಗುತ್ತಾನೆ. ಆಯ್ತಾ? ಅವನ ತಾಯಿ ಋಷಿಲ್ ತಂದೆಯ ಒಬ್ಬನೇ ಮಗನ ಹೆಂಡತಿ. ಆಯ್ತಾ? ಹಂಗಂದ್ರೆ ನೋಡಿ, ಋಷಿಲ್ ತಂದೆಯ ಒಬ್ಬನೇ ಮಗ ಅಂದ್ರೆ, ಋಷಿಲ್ ತಂದೆಯ ಒಬ್ಬನೇ ಮಗ ಅಂದ್ರೆ ಇವನೇ ಋಷಿಲು. ಆಯ್ತಾ? ಅವ್ರ ತಂದೆ ಒಬ್ಬನೇ ಮಗ, ಋಷಿಲ್ ತಂದೆಯ ಒಬ್ಬನೇ ಮಗ, ಅವ್ರ ತಂದೆಯ ಒಬ್ಬನೇ ಮಗ ಅಂದ್ರೆ ಇವನೇ ಋಷಿಲ್ ಆಗಿರ್ತಾನೆ, ಇವನೇ ಋಷಿಲ್ ಆಗಿರ್ತಾನೆ. ಆಯ್ತಾ? ಇವನು ಋಷಿಲು, ಇದು ಋಷಿಲ್ ಹೆಂಡ್ತಿ, ಇವನು ಋಷಿಲು, ಋಷಿಲ್ ಹೆಂಡ್ತಿ. ಆಯ್ತಾ? ಋಷಿಲ್ ಹೆಂಡ್ತಿ ಮಗ ಇವನು, ಋಷಿಲ್ ಹೆಂಡ್ತಿ ಮಗ ಆಗಿರ್ತಾನೆ. ಆಯ್ತಾ? ಋಷಿಲ್ ಹೆಂಡ್ತಿ ಮಗ ಅಂದ್ರೆ ಋಷಿಲ್ಗೂ ಮಗ ಆಗ್ಬೇಕು. ಆಯ್ತಾ? ಇವನು ಋಷಿಲ್ಗೆ ಮಗ ಆಗ್ಬೇಕು. ಆಯ್ತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ, ಮಗ. ಆಯ್ತಾ? ಕ್ವಶನ್ ನಂಬರ್ 11 ನೋಡಿ. ಕ್ವಶನ್ ನಂಬರ್ 11 ಅಲ್ಲಿ looking at a photograph a person said, looking at a photograph a person said. ಒಂದು ಫೋಟೋ ಇದೆಯಂತೆ, ಒಂದು photo. Looking at a photograph a person said, looking at a photograph a person said. ಏನು ಹೇಳ್ತಾರೆ ಅಂದ್ರೆ, I have no brother or sister, I have no brother or sister, ನನಗೆ ಅಣ್ಣನೂ ಇಲ್ಲ ತಂಗಿನೂ ಇಲ್ಲ. But that man father, that man father is, that man father is, that man father is my father son, My father's son ಈ ರೀತಿ ಹೇಳ್ತಾನೆ, ಆಯ್ತಾ? ಈ ವ್ಯಕ್ತಿ ಏನು ಹೇಳ್ತಾನೆ? Looking at a photograph, a person said, "I have no brother or sister." ಇವ್ರಿಗೆ ಅಣ್ಣನೂ ಇಲ್ಲ, ತಂಗಿನೂ ಇಲ್ವಂತೆ. But that man father is my father's son ಅಂತ ಹೇಳ್ತಾರೆ, ಆಯ್ತಾ? ಈ ಪರ್ಸನ್ದು ಫಾದರ್ ಇವ್ರು ಆಗ್ತಾರೆ. ಈ ಪರ್ಸನ್ಗೆ ಇವರೇ ಫಾದರ್, ಆಯ್ತಾ? My father ಸನ್ ಅಂದ್ರೆ ಇವರೇ ಈ ಪರ್ಸನ್ ಆಗಿರ್ತಾರೆ. ಈ ಪರ್ಸನ್ ಇವರೇ ಆಗಿರ್ತಾರೆ, ಆಯ್ತಾ? ಈ ಪರ್ಸನ್ನೇ ಫಾದರ್ ಆಗಿರ್ತಾರೆ. ಯಾಕಂದ್ರೆ ಇವ್ರಿಗೆ ಅಣ್ಣನೂ ಇಲ್ಲ, ತಂಗಿನೂ ಇಲ್ಲ. My father ಸನ್ ಅಂತ ಹೇಳ್ತಾರೆ. My father ಸನ್ ಅಂದ್ರೆ ಇವರೇ ಆ ಪರ್ಸನ್ ಆಗಿರ್ತಾರೆ, ಆಯ್ತಾ? ಆ ಪರ್ಸನ್ಗೆ ಈ ಫೋಟೋದಲ್ಲಿರೋ ವ್ಯಕ್ತಿ ಏನಾಗಿರ್ಬೇಕು? ಈ ಪರ್ಸನ್ಗೆ ಫೋಟೋದಲ್ಲಿರೋ ವ್ಯಕ್ತಿ ಏನಾಗಬೇಕು? ಸನ್ ಆಗಬೇಕು, ಆಯ್ತಾ? ಈ ಪರ್ಸನ್ಗೆ ಫೋಟೋದಲ್ಲಿರೋ ವ್ಯಕ್ತಿ ಏನಾಗಬೇಕು? ಸನ್ ಆಗಬೇಕು, ಆಯ್ತಾ? ಈ ಫೋಟೋದಲ್ಲಿರೋ ವ್ಯಕ್ತಿ ಈ ಪರ್ಸನ್ಗೆ ಸನ್ ಆಗಬೇಕು. ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ is ಸನ್, ಆಯ್ತಾ? ಕ್ವಶನ್ ನಂಬರ್ 11ಕ್ಕೆ ಆನ್ಸರ್ ಎ. ಕ್ವಶನ್ ನಂಬರ್ 11ನ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಒಂದು ಛಾಯಾಚಿತ್ರವನ್ನು ನೋಡುತ್ತಾ ಒಬ್ಬ ವ್ಯಕ್ತಿ, ಒಂದು ಛಾಯಾಚಿತ್ರವನ್ನು ನೋಡುತ್ತಾ ಒಬ್ಬ ವ್ಯಕ್ತಿ, ಆಯ್ತಾ? ಛಾಯಾಚಿತ್ರ, ಚಿತ್ರ ಎಲ್ಲ ಒಂದೇ. ಛಾಯಾಚಿತ್ರ ಅಂದರೆ ಒಂದು ಫೋಟೋ, ಛಾಯಾಚಿತ್ರ ಅಂದರೆ ಒಂದು ಫೋಟೋ. ಛಾಯಾಚಿತ್ರವನ್ನು ನೋಡುತ್ತಾ ಒಬ್ಬ ವ್ಯಕ್ತಿ, ಆಯ್ತಾ? ಒಂದು ಛಾಯಾಚಿತ್ರವನ್ನು ನೋಡುತ್ತಾ ಒಬ್ಬ ವ್ಯಕ್ತಿ ಹೇಳ್ತಾನಂತೆ, ನನಗೆ ಸಹೋದರ ಅಥವಾ ಸಹೋದರಿ ಇಲ್ಲ, ನನಗೆ ಸಹೋದರ ಅಥವಾ ಸಹೋದರಿ ಇಲ್ಲ. ಹಂಗಂದ್ರೆ ನನಗೆ ಅಣ್ಣನೂ ಇಲ್ಲ, ತಮ್ಮನೂ ಇಲ್ಲ, ಅಕ್ಕನೂ ಇಲ್ಲ, ತಂಗಿನೂ ಇಲ್ಲ ಅಂತ ಅರ್ಥ, ಆಯ್ತಾ? ಆದರೆ ಆ ವ್ಯಕ್ತಿಯ ತಂದೆ, ಆ ವ್ಯಕ್ತಿಯ ತಂದೆ, ಆ ವ್ಯಕ್ತಿಯ ತಂದೆ ನನ್ನ ತಂದೆಯ ಮಗ, ನನ್ನ ತಂದೆಯ ಮಗ ಅಂತ ಹೇಳ್ತಾನೆ, ಆಯ್ತಾ? ಒಂದು ಛಾಯಾಚಿತ್ರವನ್ನು ತೋರಿಸುತ್ತಾ ಒಬ್ಬ ವ್ಯಕ್ತಿ ಹೇಳ್ತಾನೆ, ನನಗೆ ಸಹೋದರನೂ ಇಲ್ಲ, ಸಹೋದರಿನೂ ಇಲ್ಲ, ಆದರೆ ಆ ವ್ಯಕ್ತಿಯ ತಂದೆ ನನ್ನ ತಂದೆಯ ಮಗ ಅಂತ ಹೇಳ್ತಾನೆ. ಹಾಗಾದ್ರೆ ಈ ಫೋಟೋದಲ್ಲಿರೋ ವ್ಯಕ್ತಿ, ಈ ಚಿತ್ರದಲ್ಲಿರೋ ವ್ಯಕ್ತಿ ಇವನ್ಗೆ ಏನಾಗಬೇಕು ಅಂತ ಕ್ವಶನ್ ಕೇಳಿದ್ರೆ, ಆಯ್ತಾ? ನೋಡಿ, ಈ ವ್ಯಕ್ತಿ ತಂದೆ ಇವರೇನೆ. ಇವನು ಹೇಳಿದ ನಾನು ನನ್ನ ತಂದೆಯ, ನನ್ನ ತಂದೆ ಅಂದ್ರೆ ಈ ವ್ಯಕ್ತಿ ತಂದೆ, ಈ ವ್ಯಕ್ತಿ ತಂದೆ ಇವರೇ ಆಗಿರ್ತಾರೆ, ಆಯ್ತಾ? ಮತ್ತೆ ಇವನು ಹೇಳ್ತಾನೆ, ನನಗೆ ಸಹೋದರನೂ ಇಲ್ಲ ಸಹೋದರಿನೂ ಇಲ್ಲ ಅಂದ್ರೆ ನನ್ನ ತಂದೆಯ ಮಗ ಅಂದ್ರೆ ಇವನೇ ಆ ವ್ಯಕ್ತಿ. ಇವನಿಗೆ ಸಹೋದರನೂ ಇಲ್ಲ ಸಹೋದರಿನೂ ಇಲ್ಲ ಅಂದ್ರೆ ನನ್ನ ತಂದೆಯ ಮಗ ಅಂದ್ರೆ ಇವನೇ ಆ ವ್ಯಕ್ತಿ, ಆಯ್ತಾ? ಹಾಗಾದ್ರೆ ಈ ಫೋಟೋದಲ್ಲಿರೋ ವ್ಯಕ್ತಿ ಇವನಿಗೆ ಏನಾಗಬೇಕು? ಮಗ ಆಗ್ಬೇಕು, ಆಯ್ತಾ? ಈ ಫೋಟೋದಲ್ಲಿರೋ ವ್ಯಕ್ತಿ ಇವನಿಗೆ ಏನಾಗಬೇಕು? ಮಗ ಆಗ್ಬೇಕು, ಆಯ್ತಾ? ಮಗ ಆಗ್ಬೇಕು, ಅವನ ಮಗ, ಆಯ್ತಾ? ಫೋಟೋದಲ್ಲಿರೋ ವ್ಯಕ್ತಿ ಅವನಿಗೆ ಮಗ ಆಗ್ಬೇಕು, ಆಯ್ತಾ? ಆಪ್ಷನ್ ಏನು ಬರುತ್ತೆ? ಆಪ್ಷನ್ ಅವನ ಮಗ, ಆಯ್ತಾ? ಕ್ವಶನ್ ನಂಬರ್ 11ಕ್ಕೆ ಆಪ್ಷನ್ನು ಎ. ಕ್ವಶನ್ ನಂಬರ್ 12 ನೋಡಿ. ಕ್ವಶನ್ ನಂಬರ್ 12 ಅಲ್ಲಿ if Neena says, ಆಯ್ತಾ? ನೀನಾ ಸೇಸ್, ನೀನಾ ಅನ್ನೋದು ಹುಡುಗಿ ಹೆಸರು, ಆಯ್ತಾ? ನೀನಾ ಅನ್ನೋದು ಹುಡುಗಿ. Neena says Anita's father, Anita's father Raman, Anita's father Raman, Anita's father Raman, Anita ಅಪ್ಪನ ಹೆಸರು ರಮಣ್ ಅಂತ, ಆಯ್ತಾ? Anita's father Raman is the only son of, is the only son of, is the only son of my father in law Manipal, my father in law Mahipal, ಅದು ಮಣಿಪಾಲ್ ಅಲ್ಲ, ಮಹಿಪಾಲ್, ಮಹಿಪಾಲ್. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. Neena says Anita's father Raman is the only son of my father in law Mahipal. Next, then how Bindu, then how Bindu, Bindu who is the sister of Anita, how Bindu who is the sister of Anita related to Mahipal. ಮಹಿಪಾಲ್ಗೆ ಏನಾಗಬೇಕು ಬಿಂದು ಅಂತ ಕೇಳಿದ್ದಾರೆ, ಆಯ್ತಾ? ಮಹಿಪಾಲ್ಗೆ ಏನಾಗಬೇಕು ಬಿಂದು? ನೋಡಿ, ಮಹಿಪಾಲ್ಗೆ ಗ್ರ್ಯಾಂಡ್ ಡಾಟರ್ ಆಗಬೇಕು. ಇಲ್ಲಿ ನೋಡಿ, ಅನಿತಾಸ್ ಫಾದರು, ಅನಿತಾಸ್ ಫಾದರು ಅಂದರೆ ಇವ್ರಿಗೂ ಫಾದರ್ ಆಗಬೇಕು, ಬಿಂದುಗೂ ಫಾದರ್ ಆಗಬೇಕು. ಅನಿತಾಗೆ ಫಾದರ್ ಆದರೆ ಬಿಂದುಗೂ ಫಾದರ್ ಆಗಬೇಕು, ಆಯ್ತಾ? ಅವ್ರ ಫಾದರ್ಗೆ ಇವರು ಫಾದರ್ ಅಂತ, ಆಯ್ತಾ? ಇವ್ರ ಫಾದರ್ಗೆ ಇವರು ಫಾದರ್ ಅಂತ. ಹಾಗಾದರೆ ಅನಿತಾಗೆ ಏನು ಬೇಕು? ಗ್ರ್ಯಾಂಡ್ ಫಾದರ್ ಆಗಬೇಕು, ಆಯ್ತಾ? ಅನಿತಾಗೆ ಇವರು ಗ್ರ್ಯಾಂಡ್ ಫಾದರ್ ಆಗಬೇಕು. ಅನಿತಾಗೆ ಗ್ರ್ಯಾಂಡ್ ಫಾದರ್ ಅಂದರೆ ಬಿಂದುಗೂ ಇವರು ಗ್ರ್ಯಾಂಡ್ ಫಾದರ್ ಆಗಬೇಕು, ಆಯ್ತಾ? ಅವ್ರು ಕೇಳಿದ್ರು ಮಹಿಪಾಲ್ಗೆ ಇವ್ರು ಏನಾಗಬೇಕು ಅಂತ. ಮಹಿಪಾಲ್ಗೆ ಇವರು ಗ್ರ್ಯಾಂಡ್ ಡಾಟರ್ ಆಗಬೇಕು. Grand DAUGHTR daughter ಆಗಬೇಕು, ಗ್ರ್ಯಾಂಡ್ ಡಾಟರ್ ಆಗಬೇಕು, ಆಯಿತಾ? ಮಹಿಪಾಲ್ಗೆ ಇವರು ಡಾಟರ್ ಆಗಬೇಕು, ಆಯಿತಾ? ನೋಡಿ, ಮಹಿಪಾಲ್ ಮಗ ರಮಣ್, ಮಹಿಪಾಲ್ ಮಗ ರಮಣ್, ರಮಣ್ ಮಗಳು ಅನಿತಾ, ಆಯಿತಾ? ಇವರಿಬ್ರು ಸಿಸ್ಟರು ಅಂದರೆ ಮಹಿಪಾಲ್ ಮಗ ರಮಣ್, ರಮಣ್ ಮಗಳು ಬಿಂದು ಅಂತಲೇ ಹೇಳ್ಬೋದು, ಆಯಿತಾ? ಇಂಡೈರೆಕ್ಟಾಗಿ ಕೊಟ್ಟಿದ್ದೆ, ಆಯಿತಾ? ಕ್ವಶನ್ ನಂಬರ್ 12ಗೆ ಆಪ್ಷನ್ನು ಡಿ. ಕ್ವಶನ್ ನಂಬರ್ 12ನ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ನೀನಾ ಹೇಳ್ತಾರೆ, ನೀನಾ ಅನ್ನೋರು ಹೇಳ್ತಾರೆ, ನೀನಾ ಹೇಳ್ತಾರೆ ಅನಿತಾಳ ತಂದೆ, ಅನಿತಾ, ಅನಿತಾಳ ತಂದೆ ರಮಣ್, ಅನಿತಾಳ ತಂದೆ ರಮಣ್, ರಮಣ. ಅನಿತಾಳ ತಂದೆ ರಮಣ ನನ್ನ ಮಾವ ಮಹಿಪಾಲ್ನ ಏಕೈಕ ಮಗ. ಅನಿತಾಳ ತಂದೆ ರಮಣ ನನ್ನ ಮಾವ ಮಹಿಪಾಲ್ನ ಏಕೈಕ ಮಗ. ನನ್ನ ಮಾವ, ನನ್ನ ಮಾವ ಮಹಿಪಾಲ್, ಅವನ ಹೆಸರೇ ಮಹಿಪಾಲ್ ಅಂತ. ಮಹಿಪಾಲ್ನ ಏಕೈಕ ಮಗ, ಆಯ್ತಾ? ನೀನಾ ಅನ್ನೋರು ಹೇಳ್ತಾ ಇದ್ದಾರೆ. ನೀನಾ ಅನ್ನೋದು ಒಂದು ಹುಡುಗಿ ಹೆಸರು, ಆಯ್ತಾ? ಪುನಃ ನೀನಾ ನೀನಾ ಅಂತ ಕೂತ್ಕೊಬಿಟ್ಟಿರ, ನಾನಾ ನೀನಾ ಅಂತ ಕೂತ್ಕೊಬಿಟ್ಟಿದ್ರ. ನೀನಾ ಅನ್ನೋದು ಒಂದು ಹುಡುಗಿ ಹೆಸರು. ನೀನಾ ಹೇಳ್ತಾರೆ ಅನಿತಾಳ ತಂದೆ ರಮಣ, ಅನಿತಾಳ ತಂದೆ ರಮಣ ನನ್ನ ಮಾವ ಮಹಿಪಾಲ್ನ ಏಕೈಕ ಮಗ ಅಂತ ಹೇಳ್ತಾರೆ, ಆಯ್ತಾ? ನೆಕ್ಸ್ಟ್, ಹಾಗಾದ್ರೆ ಅನಿತಾಳ ಸಹೋದರಿ, ಅನಿತಾಳ ಸಹೋದರಿ ಬಿಂದು, ಅನಿತಾಳ ಸಹೋದರಿ ಬಿಂದು ಮಹಿಪಾಲ್ಗೆ ಏನಾಗಬೇಕು ಅಂತ, ಆಯ್ತಾ? ಮಹಿಪಾಲ್ಗೆ ಏನಾಗಬೇಕು? ಫಸ್ಟು ಅನಿತಾ ನೋಡಿ, ಆಯ್ತಾ? ಅನಿತರಪ್ಪ ರಮಣ, ಆಯ್ತಾ? ರಮಣರಪ್ಪ ಮಹಿಪಾಲ್, ಅನಿತರಪ್ಪ ರಮಣ, ರಮಣರಪ್ಪ ಮಹಿಪಾಲ್, ಆಯ್ತಾ? ಹಾಗಾದ್ರೆ ಮಹಿಪಾಲು ಅನಿತಂಗೆ ಏನಾಗಬೇಕು? ತಾತ ಆಗಬೇಕು, ಅಥವಾ ಅನಿತಾ ಮಹಿಪಾಲ್ಗೆ ಗ್ರ್ಯಾಂಡ್ ಡಾಟರ್ ಆಗಬೇಕು, ಅಂದರೆ ಮೊಮ್ಮಗಳಾಗಬೇಕು. ಅನಿತಾ ಮಹಿಪಾಲ್ಗೆ ಮೊಮ್ಮಗಳಾಗಬೇಕು. ಅನಿತಾ ಮಹಿಪಾಲ್ಗೆ ಮೊಮ್ಮಗಳಾದರೆ ಬಿಂದುನು ಮಹಿಪಾಲ್ಗೆ ಮೊಮ್ಮಗಳಾಗಿರ್ತಾರೆ, ಆಯ್ತಾ? ಯಾಕಂದರೆ ಇವರಿಬ್ರು ಅಕ್ಕ ತಂಗಿಯರು, ಇವರಿಬ್ರು ಅಕ್ಕ ತಂಗಿಯರಾಗಿರೋದ್ರಿಂದ ಬಿಂದುನು ಮಹಿಪಾಲ್ಗೆ ಮೊಮ್ಮಗಳಾಗಿರ್ತಾರೆ, ಆಯ್ತಾ? ಮೊಮ್ಮಗಳು ಆಪ್ಷನ್ ಡಿ, ಮೊಮ್ಮಗಳು, ಆಯ್ತಾ? ಕ್ವಶನ್ ನಂಬರ್ 12ಗೆ ಆಪ್ಷನ್ ಡಿ. ಕ್ವಶನ್ ನಂಬರ್ 13 ನೋಡಿ. ಕ್ವಶನ್ ನಂಬರ್ 13ನಲ್ಲಿ if A is the son of B and is the father of C, ಆಯ್ತಾ? If A is the son of B, if A is the son of B and father of C, ಅವ್ರು ಕೊಟ್ಟಿರೋದೇ ಇದೇ ರೀತಿ. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. If A is the son of B and father of C ಅಂತ ಕೊಟ್ಟಿದ್ದಾರೆ. Then how is B related to C? B related to C, B ಸಿಗೆ ಏನಾಗಬೇಕು? ಬಿ ಸಿಗೆ ಏನಾಗಬೇಕು? ಗ್ರ್ಯಾಂಡ್ ಪಾ ಆಗಬೇಕು, ಆಯ್ತಾ? ಗ್ರ್ಯಾಂಡ್ ಫಾದರ್ ಆಗಬೇಕು, ಆಯ್ತಾ?
ಬಿ ಸಿಗೆ, ಆಯ್ತಾ? ಬಿ ಸಿಗೆ ಗ್ರ್ಯಾಂಡ್ ಫಾದರ್ ಆಗಬೇಕು. ಆನ್ಸರ್ ಏನು ಬರುತ್ತೆ? ಆನ್ಸರ್ ಸಿ ಬರುತ್ತೆ. ಗ್ರ್ಯಾಂಡ್ ಫಾದರ್ ಅಥವಾ ಗ್ರ್ಯಾಂಡ್ ಪೇರೆಂಟ್ ಎಲ್ಲ ಒಂದೇ, ಗ್ರ್ಯಾಂಡ್ ಪೇರೆಂಟ್, ಆಯ್ತಾ? ಕ್ವಶನ್ ನಂಬರ್ 13ಗೆ ಆಪ್ಷನ್ ಸಿ ಆಗುತ್ತೆ. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. If A is the son of B and is the father of C, ಇನ್ನೂ ಒಂದ್ಸಲ ರಿಪೀಟ್ ಮಾಡ್ತೀನಿ ನೋಡಿ, ಆಯ್ತಾ? ಮಕ್ಕಳು ಕನ್ಫ್ಯೂಸ್ ಆಗ್ತಾರೆ. If A is the son of B, if A is the son of B and is the father of C, then how B is related to C, then how B is related to C, ಆಯ್ತಾ? ಸಿ ಯರಪ್ಪ ಎ, ಆಯ್ತಾ? ಎ ಯರಪ್ಪ ಬಿ, ಸಿ ಯರಪ್ಪ ಎ, ಎ ಯರಪ್ಪ ಬಿ ಅಂದ್ರೆ ಸಿಗೆ ಬಿ ಗ್ರ್ಯಾಂಡ್ ಪೇರೆಂಟ್ ಆಗಬೇಕು, ಆಯ್ತಾ? ಗ್ರ್ಯಾಂಡ್ ಪೇರೆಂಟ್. ಕ್ವಶನ್ ನಂಬರ್ 13ಗೆ ಆಪ್ಷನ್ ಸಿ. ಕ್ವಶನ್ ನಂಬರ್ 13ನ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಎ ಯು ಬಿನ ಮಗನಾದರೆ, ಎ ಯು ಬಿನ ಮಗನಾದರೆ, ಎ ಯು ಬಿನ ಮಗನಾದರೆ ಹಾಗೂ ಸಿಯ ತಂದೆಯಾದರೆ, ಆಯ್ತಾ? ಎ ಯು ಬಿನ ಮಗನಾದರೆ ಹಾಗೂ ಸಿಯ ತಂದೆಯಾದರೆ ಬಿ ಸಿಗೆ ಏನಾಗಬೇಕು? ಬಿ ಸಿಗೆ ಏನಾಗಬೇಕು? ಬಿ ಸಿಗೆ ಏನಾಗಬೇಕಾಗತ್ತೆ? ಗ್ರ್ಯಾಂಡ್ ಪೇರೆಂಟ್. ಗ್ರ್ಯಾಂಡ್ ಪೇರೆಂಟ್ ಅಥವಾ ಕನ್ನಡದಲ್ಲಿ ಅಜ್ಜ ಅಂತ ಹೇಳ್ತಾರೆ, ಆಯ್ತಾ? ಅಜ್ಜ ತಾತ ಆಗ್ತಾರೆ, ಆಯ್ತಾ? ನೋಡಿ, ಸಿ ತಂದೆ ಎ ಆಗಿರ್ತಾರೆ, ಸಿ ತಂದೆ ಎ ಆಗಿರ್ತಾರೆ, ಎ ತಂದೆ ಬಿ ಆಗಿರ್ತಾರೆ. ಸಿ ಯರಪ್ಪ ಎ, ಎ ರಪ್ಪ ಬಿ. ಹಂಗಂದ್ರೆ ಸಿಗೆ ಬಿ ಅಜ್ಜ ಆಗ್ಬೇಕು, ಅಜ್ಜ ತಾತ ಏನಾದರೂ ಆಗ್ಬೇಕು, ಆಯ್ತಾ? ಆಪ್ಷನ್ ಏನು ಬರುತ್ತೆ? ಆಪ್ಷನ್ ಸಿ, ಅಜ್ಜ ಅಜ್ಜಿ ಏನಾದ್ರು ಆಗಿರ್ಬೋದು, ಆಯ್ತಾ? Question number 13 option C. Question number 14 ನೋಡಿ. ಕ್ವಶನ್ ನಂಬರ್ 14 A and B are brothers, A and B are brothers ಅಂತೆ, ಆಯ್ತಾ? ಇವರಿಬ್ರು ಬ್ರದರ್ಸ್ ಅಂತೆ, ಅಣ್ಣ ತಮ್ಮದಿರು, ಇವರಿಬ್ರು ಬ್ರದರ್ಸ್ ಅಂತೆ. Next C and D are sisters, ಇವರಿಬ್ರು ಸಿಸ್ಟರ್ಸ್ ಅಂತೆ, ಆಯ್ತಾ? ಎ ಆ್ಯಂಡ್ ಬಿ ಬ್ರದರ್ಸ್ ಅಂತೆ, ಸಿ ಆ್ಯಂಡ್ ಡಿ ಸಿಸ್ಟರ್ಸ್ ಅಂತೆ. ನೆಕ್ಸ್ಟ್ ನೋಡಿ, ಎ ಸನ್, ಆಯ್ತಾ? ಎ ಸನ್ನು, ಎ ಅವರ ಮಗ, ಎ ಅವರ ಮಗ ಡಿಗೆ ಬ್ರದರ್ ಅಂತೆ, ಎ ಅವರ ಮಗ ಡಿಗೆ ಬ್ರದರ್ ಅಂತೆ, ಆಯ್ತಾ? ಎ ಅವರ ಮಗ ಡಿಗೆ ಬ್ರದರ್ ಅಂತೆ, BROTHER brother ಅಂತ, ಆಯ್ತಾ? ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ಎ ಮತ್ತು ಬಿ ಬ್ರದರ್ಸ್ ಅಂತೆ, ಸಿ ಮತ್ತು ಡಿ ಸಿಸ್ಟರ್ಸ್ ಅಂತೆ, ಆಯ್ತಾ? ಅದಾದಮೇಲೆ ಎ ಅವರ ಮಗ ಡಿಗೆ ಬ್ರದರ್ ಅಂತೆ, ಆಯ್ತಾ? ಎ ಅವರ ಮಗ ಡಿಗೆ ಬ್ರದರ್ ಅಂತೆ, ಡಿಗೆ ಬ್ರದರ್ ಆದರೆ ಸಿಗೂ ಬ್ರದರ್ ಆಗಬೇಕು, ಆಯ್ತಾ?
ಡಿಗೆ ಬ್ರದರ್ ಆದರೆ ಸಿಗೂ ಬ್ರದರ್ ಆಗಬೇಕು, ಆಯ್ತಾ? ಹಾಗಾದರೆ ಬಿಗೂ ಸಿಗೂ ಏನು ರಿಲೇಷನ್ ಅಂತ ಕೇಳಿದ್ರೆ, ಬಿ ಸಿಗೆ ಏನಾಗಬೇಕು ಅಂತ ಕೇಳಿದ್ರೆ ಕ್ವಶನಲ್ಲಿ, ಬಿ ಸಿಗೆ ಏನಾಗಬೇಕು, ಆಯ್ತಾ? ಇನ್ನೊಂದ್ಸಲ ನೋಡಿ, ಇವರಿಬ್ರು ಅಣ್ತಮ್ಮದಿರು, ಇವರಿಬ್ರು ಅಣ್ತಮ್ಮದಿರು, ಆಯ್ತಾ? ಇವರು ಸಹೋದರನ ಮಗ, ಸಹೋದರನ ಮಗ, ಆಯ್ತಾ? ಇವರೆಲ್ಲ ಅವರ ಬ್ರದರ್ಸು, ಬ್ರದರ್ಸು ಸಿಸ್ಟರ್ಸು, ಆಯ್ತಾ? ಇವರಿಬ್ರು ಬ್ರದರ್ಸು ಸಿಸ್ಟರು, ಆಯ್ತಾ? ಇವರು ಅಣ್ಣ ಅಥವಾ ತಮ್ಮ ಆಗಿರ್ಬೋದು, ಅಣ್ಣ ಅಥವಾ ತಮ್ಮ ಆಗಿರ್ಬೋದು. ಇವರೆಲ್ಲ ತಮ್ಮನ ಮಕ್ಕಳಿದ್ದಂಗೆ, ಆಯ್ತಾ? ತಮ್ಮನ ಮಕ್ಕಳು ಅಂದರೆ ಇವ್ರಿಗೆ ಇವರು ಚಿಕ್ಕಪ್ಪ ಆಗಬೇಕು, ಇವ್ರಿಗೆ ಇವರು ಅಂಕಲ್ ಆಗಬೇಕು, ಆಯ್ತಾ? ಇವರಿಬ್ರಿಗೆ ಬಿ ಅಂಕಲ್ ಆಗಬೇಕು, ಆಯ್ತಾ? ಇವರೆಲ್ಲ ಫಾದರ್ ಇದ್ದಂಗೆ, ಇವರೆಲ್ಲ ಹೇಗೆ ಮಕ್ಕಳಿದ್ದಾಗೆ, ಆಯ್ತಾ? ಇವು ಮೂರು ಜನ ಹೇಗೆ ಮಕ್ಕಳಿದ್ದಾಗೆ. ಆದರೆ ಬಿಗೆ ಏನಾಗಬೇಕು? ಬಿಗೂ ಮಕ್ಕಳೇ ಆಗಬೇಕು, ಆಯ್ತಾ? ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು ಆ ರೀತಿ ಆಗಬೇಕು, ಆಯ್ತಾ? ಹಾಗಾದರೆ ಸಿ ಮತ್ತು ಡಿಗೆ ಇವರು ಚಿಕ್ಕಪ್ಪ ಆಗಬೇಕು, ಚಿಕ್ಕಪ್ಪ ಅಥವಾ ಅಂಕಲ್ ಆಗಬೇಕು. ಅಥವಾ ಅವ್ನು ಕೇಳಿರೋದು how B is related to C, B is related to C ಅಂದರೆ ಸಿಗೆ ಬಿ ಚಿಕ್ಕಪ್ಪ ಆಗಬೇಕು, ಆಯಿತಾ? ಏನು ಬರುತ್ತೆ? ಆಪ್ಷನ್ ಡಿ, ಅಂಕಲ್ ಆಗಬೇಕು, ಆಯಿತಾ? ಕ್ವಶನ್ ನಂಬರ್ 14ಗೆ ಆಪ್ಷನ್ ಡಿ. ಕ್ವಶನ್ ನಂಬರ್ 14ನ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಎ ಮತ್ತು ಬಿ ಸಹೋದರರು, ಎ ಮತ್ತು ಬಿ ಇಬ್ರು ಸಹೋದರರು, ಸಹೋದರರು, ಆಯ್ತಾ? ಸಿ ಮತ್ತು ಡಿ, ಸಿ ಮತ್ತು ಡಿ ಸಹೋದರಿಯರು ಆಯ್ತಾ? ಎ ಮತ್ತು ಬಿ ಸಹೋದರರು, ಸಿ ಮತ್ತು ಡಿ ಸಹೋದರಿಯರು. ಇವರಿಬ್ರು ಅಣ್ಣ ತಮ್ಮದಿರು, ಇವರಿಬ್ರು ಅಕ್ಕ ತಂಗಿಯರು, ಆಯ್ತಾ? ನೆಕ್ಸ್ಟ್ ಏನ ಮಗ, ಏನ ಮಗ, ಏನ ಮಗ ಡಿಗೆ ಸಹೋದರ, ಡಿಗೆ ಸಹೋದರ, ಆಯ್ತಾ? ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ಎ ಮತ್ತು ಬಿ ಸಹೋದರರು, ಸಿ ಮತ್ತು ಡಿ ಸಹೋದರಿಯರು. ಏನ ಮಗ, ಏನ ಮಗ ಡಿಗೆ ಸಹೋದರ, ಏನ ಮಗ ಡಿಗೆ ಸಹೋದರ, ಆಯ್ತಾ? ಈಗ ನೋಡಿ ನೋಡಿ, ಇವನಿಗೆ ಸಹೋದರ ಆದರೆ ಇವನಿಗೂ ಸಹೋದರ ಆಗ್ತಾನೆ, ಆಯ್ತಾ? ಇವನಿಗೂ ಸಹೋದರ ಆಗ್ತಾನೆ, ಸಹೋದರ. ಯಾಕೆಂದ್ರೆ ಇವರಿಬ್ರು ಅಕ್ಕ ತಂಗಿರು, ಇವರಿಬ್ರು ಅಕ್ಕ ತಂಗಿರು. ಇವನು ಇವನಿಗೆ ಸಹೋದರ ಆದರೆ ಇವ್ರಿಗೂ ಸಹೋದರ ಆಗ್ತಾನೆ, ಆಯ್ತಾ? ಈಗ ನೋಡಿ ರಿಲೇಷನ್. ಈಗ ಕ್ವಶನ್ ಕೇಳಿದ್ದು ಸಿಗೆ ಬಿ ಏನಾಗಬೇಕು ಅಂತ. ಸಿಗೆ ಬಿ ಏನಾಗಬೇಕು? ಅದಕ್ಕೆ ಮುಂಚೆನೆ ಇವರಿಬ್ರು ಅಣ್ತಮ್ದಿರಾ, ಇವರಿಬ್ರು ಅಣ್ತಮ್ದಿರು, ಇವನು ಅಣ್ಣನ ಮಗನೋ ತಮ್ಮನ ಮಕ್ಕಳು ಆಗ್ಬೇಕು. ಇವರೆಲ್ಲ ಇವನ್ ಮಕ್ಳಿದ್ದಾಗೆ, ಇಲ್ಲಿರೋರೆಲ್ಲ ಇವನಿಗೆ ಮಕ್ಳಿದ್ದಾಗೆ, ಆಯ್ತಾ? ಹಾಗಾದ್ರೆ ಇವನಿಗೆ ಅಣ್ಣನ ಮಕ್ಳಿದ್ದಂಗೆ, ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು ಏನೋ ಆಗಿರ್ಬೇಕು, ಆಯ್ತಾ? ಇವ್ರಿಗೆ ಇವರೆಲ್ಲ ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು ಆಗಿರ್ತಾರೆ, ಆಯ್ತಾ? ಸಿ ಮತ್ತೆ ಡಿಗೆ ಇವರು ಅಂಕಲ್ ಆಗಿರ್ತಾರೆ, ಸಿ ಮತ್ತೆ ಡಿಗೆ ಇವರು ಅಂಕಲ್ ಅಥವಾ ಚಿಕ್ಕಪ್ಪ ಆಗಿರ್ತಾರೆ, ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು ಏನೋ ಆಗಿರ್ತಾರೆ, ಆಯ್ತಾ? ಯಾಕಂದ್ರೆ ಇವರಿಬ್ರು ಅಣ್ಣ ತಮ್ಮದಿರು.
ಆಯ್ತಾ? ಹಾಗಾದರೆ ಕ್ವಶನ್ ಕೇಳಿದ್ದು ಬಿ ಸಿಗೆ ಏನಾಗಬೇಕು ಅಂತ. ಬಿ ಸಿಗೆ ಏನಾಗಬೇಕು? ಚಿಕ್ಕಪ್ಪ ಆಗಬೇಕು, ಆಯಿತಾ? ಬಿ ಸಿಗೆ, ಬಿ ಸಿ ಅಥವಾ ಡಿಗೆ ಚಿಕ್ಕಪ್ಪ ಆಗಬೇಕು, ಆಯಿತಾ? ಕ್ವಶನ್ ನಂಬರ್ 14 ಆಪ್ಷನ್ನು ಡಿ. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ ನೋಡಿ, ಚಿಕ್ಕಪ್ಪ ಅಥವಾ ದೊಡ್ಡಪ್ಪ ಆಗಬೇಕು, ಆಯ್ತಾ? ಇಲ್ಲಿ ಕೊಟ್ಟಿಲ್ಲ ಎಲ್ಡರ್ ಬ್ರದರ್, ದೊಡ್ಡ ಅಣ್ಣ, ಅಣ್ಣ ಯಾರು ತಮ್ಮ ಯಾರು ಅಂತ ಗೊತ್ತಿಲ್ಲ. ಅಣ್ಣ ಯಾರು ತಮ್ಮ ಯಾರು ಅಂತ ಗೊತ್ತಿದ್ರೆ ಇಲ್ಲಿ ಚಿಕ್ಕಪ್ಪ ದೊಡ್ಡಪ್ಪ ಅಂತ ಬರಿಬೋದಿತ್ತು, ಆಯ್ತಾ? ಇಲ್ಲಿ ಅಣ್ಣ ಯಾರು ತಮ್ಮ ಯಾರು ಅಂತ ಕೊಟ್ಟಿಲ್ಲ, ಮತ್ತೆ ಆಪ್ಷನ್ ಅಲ್ಲಿ ಬರೀ ಚಿಕ್ಕಪ್ಪ ಅಂತ ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ನಾವು ಚಿಕ್ಕಪ್ಪ ಅಂತ ಸೆಲೆಕ್ಟ್ ಮಾಡಿದ್ವಿ, ಆಯ್ತಾ? ಕನ್ಫ್ಯೂಷನ್ ಆಗಬಾರ್ದು, ಆಯ್ತಾ? ಕ್ವಶನ್ ನಂಬರ್ 14ಗೆ ಆಪ್ಷನ್ ಡಿ. ಕ್ವಶನ್ ನಂಬರ್ 15 ನೋಡಿ. ಕ್ವಶನ್ ನಂಬರ್ 15 ಅಲ್ಲಿ Ramesh is the brother of Amit. Ramesh is the brother of Amit. Ramesh Amit, ಆಯ್ತಾ? ರಮೇಶು ಮತ್ತು ಅಮಿತ್ ಇವರಿಬ್ರು ಬ್ರದರ್ಸು, ಇವರಿಬ್ರು ಬ್ರದರ್ಸು, ಆಯ್ತಾ? ರಮೇಶು ಮತ್ತು ಅಮಿತ್ ಇವರಿಬ್ರು brothers. Next line, Sushma is the sister of Satish, ಆಯ್ತಾ? Sushma is the sister of Satish, ಆಯ್ತಾ? ಇವರು ಬ್ರದರು, ಇವರು sister. Sushma is the sister of Satish. Sushma ಸತೀಶನ ತಂಗಿ ಅಂತ, ಯಾರು? ಇವರು ಬ್ರದರ್, ಇವರು sister. Next, Amit is the son of Sushma. ನೋಡಿ, Amit is the son of Sushma. Amit is the son of Sushma. Next ಕೇಳಿದ್ರು, how is Ramesh related to Sushma? Ramesh ಸುಷ್ಮಾಗೆ ಏನಾಗಬೇಕು? ರಮೇಶ್ ಸುಷ್ಮಾಗೆ ಏನಾಗಬೇಕು? ನೋಡಿ, ಇವರಿಬ್ರು ಬ್ರದರ್ಸು. ಇವರಿಬ್ರು ಬ್ರದರ್ಸ್ ಅಂದರೆ ಅಮಿತ್ ಇವ್ರ ಮಗ, ಅಮಿತ್ ಇವ್ರ ಮಗ ಅಂದರೆ ರಮೇಶ್ ಇವ್ರಿಗೆ ಮಗ ಆಗಬೇಕು, ಆಯಿತಾ? ರಮೇಶು ಸುಷ್ಮಾಗೆ ಮಗ ಆಗಬೇಕು, ಆಯಿತಾ? ಆಪ್ಷನ್ ಏನು ಬರುತ್ತೆ? ಆಪ್ಷನ್ ಸಿ, ಸನ್, ಆಯಿತಾ? ಕ್ವಶನ್ ನಂಬರ್ 15ಗೆ ಆಪ್ಷನ್ ಸಿ. ಕ್ವಶನ್ ನಂಬರ್ 15ನ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ರಮೇಶ್ ಅವರು ಅಮಿತನ ಸಹೋದರ. ರಮೇಶ್ ಅವರು ಅಮಿತನ ಸಹೋದರ. ರಮೇಶ್ ಅವರು ಅಮಿತನ ಸಹೋದರ. ರಮೇಶ್ ಅವರು ಅಮಿತನ ಸಹೋದರ. ಇವರಿಬ್ರು ಅಣ್ಣ ತಮ್ಮದಿರು, ಆಯ್ತಾ? ಇವರಿಬ್ರು ಅಣ್ಣ ತಮ್ಮ ಅಂತಾನೆ ಬರೀತೀನಿ. ಅಣ್ಣ ತಮ್ಮ, ಮಂಡ್ಯದ ಭಾಷೆ, ಅಣ್ಣನಾರಾಗಿರ್ಬೋದು ತಮ್ಮನಾರಾಗಿರ್ಬೋದು, ಸಹೋದರನ. ಅದಕ್ಕೆ ನಾವು ಡೈರೆಕ್ಟ್ ಅಣ್ಣ ತಮ್ಮ ಅಂತ ಕರಿತೀವಿ. ನಮಗಿಂತ ವಯಸ್ಸಲ್ಲಿ ಏನಾದ್ರು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಇದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದ್ಬಿಟ್ಟು, ಏನೋ ತಪ್ಪು ತಿಳ್ಕೊಬಾರ್ದು ಅಂದ್ಬಿಟ್ಟು ನಾವು ಡೈರೆಕ್ಟ್ ಅಣ್ಣ ತಮ್ಮ ಅಂತ ನಾವು ಹೇಳ್ತೀವಿ. ದೊಡ್ಡ ಅಣ್ಣ ಆಗಿದ್ರೆ ಅಣ್ಣ ಆಗ್ತಾರೆ, ತಮ್ಮ ಆಗಿದ್ರೆ ತಮ್ಮ ಆಗ್ತಾರೆ, ಆಯ್ತಾ? ನೋಡಿ, ರಮೇಶು ಅಮಿತನ ಸಹೋದರ. ರಮೇಶು ಅಮಿತನ ಸಹೋದರ. ನೆಕ್ಸ್ಟ್, ಸುಷ್ಮಾ ಸತೀಶನ ಸಹೋದರಿ. ಸುಷ್ಮಾ ಸತೀಶನ ಸಹೋದರಿ ಅಂದ್ರೆ ಇವರು ಅಣ್ಣನೋ ತಂಗಿ, ಅಣ್ಣ ತಂಗಿ ಆಗಿರ್ತಾರೆ. ಇವರಿಬ್ರು ಅಣ್ಣ ತಂಗಿ ಆಗಿರ್ತಾರೆ. ಇವರಿಬ್ರು ಜೋಡಿ, ಇವರಿಬ್ರು ಅಣ್ಣ ತಂಗಿ ಅದು ಏನಾಗಿರ್ತಾರೆ, ಅಣ್ಣ ತಂಗಿನೋ ಅಥವಾ ತಮ್ಮ ಅಕ್ಕನೋ ಏನೋ ಆಗಿರ್ತಾರೆ. ಆಯ್ತಾ? ನೋಡಿ, ರಮೇಶ್ ಅವರು ಅಮಿತನ ಸಹೋದರ, ಇವರಿಬ್ರು ಅಣ್ಣ ತಮ್ಮದಿರು. ನೆಕ್ಸ್ಟ್ ಸುಷ್ಮಾ ಸತೀಶನ ಸಹೋದರಿ, ಇವರಿಬ್ರು ಅಣ್ಣ ತಂಗಿ ಏನೋ ಆಗಿರ್ತಾರೆ. ಆಯ್ತಾ? ನೆಕ್ಸ್ಟ್ ನೋಡಿ, ಅಮಿತು ಸುಷ್ಮನ ಮಗ, ಅಮಿತು ಸುಷ್ಮನ ಮಗ ಅಂತ, ಅಮಿತು ಸುಷ್ಮನ ಮಗ ಅಂತ. ಹಾಗಾದ್ರೆ ರಮೇಶ ಸುಷ್ಮಗೆ ಏನಾಗಬೇಕು? ರಮೇಶ ಸುಷ್ಮಗೆ ಏನಾಗಬೇಕು? ಇವರಿಬ್ರು ಅಣ್ತಮ್ದಿರು, ಇವರಿಬ್ರು ಅಣ್ತಮ್ದಿರು. ಅಮಿತ್ ಇವ್ರ ಮಗ ಆದ್ರೆ ಇವರು ಅವ್ರಿಗೆ ಮಗ ಆಗ್ಬೇಕು. ಆಯ್ತಾ? ರಮೇಶನು ಅವ್ರಿಗೆ ಮಗ ಆಗ್ಬೇಕು. ಆಯ್ತಾ? ಆಪ್ಷನ್ ಏನು ಬರುತ್ತಾ? ಆಪ್ಷನ್ ಸಿ ಮಗ. ಆಯ್ತಾ? ಕ್ವಶನ್ ನಂಬರ್ 15 ಆಪ್ಷನ್ ಸಿ.